ಹುಲಸೂರು ತಾಲೂಕು ಕ್ರೀಡಾಂಗಣಕ್ಕೆ ಖಾಸಗಿ ಜಮೀನು ಕೊಡಲು ಮುಂದೆ ಬಂದ ರೈತರು. ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಕ್ರೀಡಾಂಗಣ ಮಂಜೂರಾದ ಹಿನ್ನೆಲೆ ಶುಕ್ರವಾರ ಅಗತ್ಯ ಭೂಮಿಗಾಗಿ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಕ್ರೀಡಾಂಗಣಕ್ಕೆ ಖಾಸಗಿ ಜಮೀನು ನೀಡಲು ಮುಂದೆ ಬಂದ ರೈತರು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಹುಲಸೂರು ತಾಲೂಕಾ ಕ್ರೀಡಾಂಗಣ ಮಂಜೂರಾಗಿದ್ದು, 8 ಎಕರೆ ಭೂಮಿಯ ಅಗತ್ಯವಿದೆ. ಆದರೆ ಸರ್ಕಾರಿ ಜಮೀನು ಇರಲಾರದ ಕಾರಣ ಖಾಸಗಿ ಜಮೀನಿಗೆ ಆಗಿ ರೈತರು ಹಾಗೂ ಸಾರ್ವಜನಿಕರ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಪಟ್ಟಣದ ಮೂವರು ರೈತರು ಸರ್ಕಾರ ನಿಗದಿಪಡಿಸಿದ ದರದಂತೆ ತಮ್ಮ ಜಮೀನು ನೀಡಲು ಮುಂದೆ ಬಂದಿರುವ ಹಿನ್ನೆಲೆ ರೈತರ ಹಾಗೂ ಪ್ರಮುಖ ಮುಖಂಡರ ಸಹಯೋಗದಲ್ಲಿ ಸ್ಥಳ ಪರಿಶೀಲನೆ ಮಾಡಲಾಗಿದ್ದು, ಸೂಕ್ತ ಸ್ಥಳಕ್ಕಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೀದರ್ ಸಹಾಯಕ ನಿರ್ದೇಶಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ನಂತರ ಇದರಲ್ಲಿ ಯಾವುದಾದರೊಂದು ಸ್ಥಳ ಮಂಜೂರಾದ ಕ್ರೀಡಾಂಗಣಕ್ಕೆ ಕೊಡಲು ಸಹಮತಿಸಲಾಗುತ್ತದೆ ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಮಹಾದೇವ್ ಜಮ್ಮು, ಉಪ ತಹಸೀಲ್ದಾರ್ ಸಂಜೀವ್ಕುಮಾರ್ ಬೈರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೀಪಾರಾಣಿ ಧರ್ಮೇಂದ್ರ ಭೋಸಲೆ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಸುಧೀರ್ ಕಾಡಾದಿ, ಗ್ರಾಮ ಪಂಚಾಯತ್ ಪಿಡಿಒ ರಮೇಶ್ ಮಿಲಿಂದ್ಕರ್, ಕಂದಾಯ ನಿರೀಕ್ಷಕ ಶರಣು ಪವಾಡ್ ಶೆಟ್ಟಿ, ತಲಾಟಿ ನಾಗರಾಜ್, ಗ್ರಾಮ ಪಂಚಾಯತ್ ಸದಸ್ಯರಾದ ಜಗದೀಶ್ ದೇಟ್ನೆ, ಧನಾಜಿ ಸೂರ್ಯವಂಶಿ, ಪ್ರಮುಖರಾದ ರಾಜ್ಕುಮಾರ್ ನಿಡದೆ, ಸಂಗಮೇಶ್ ಕುಡಂಬ್ಲೆ, ಜಬ್ಬಾರ್ ಸೌದಾಗರ್, ನಟರಾಜ್ ಆದೆಪ್ಪ, ರಮೇಶ್ ದಾಬಾಲೆ, ಮಹಾದೇವ್ ಕೌಟೆ, ಕಾಶಿನಾಥ್ ಕಲಾಲ್, ಸಿದ್ದರಾಮ್ ಪಾರ್ಶೆಟ್ಟೆ, ಲೋಕೇಶ್ ದಾಬಾಲೆ ಹಾಗೂ ಇತರ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳ ಬೀದರ್ ಅವರ ನಿರ್ದೇಶನದಂತೆ ಹುಲಸೂರು ತಾಲೂಕಿನಲ್ಲಿ ಹೊಸ ಕ್ರೀಡಾಂಗಣ ನಿರ್ಮಾಣ ಮಾಡೋಕ್ಕಾಗಿ ಜಾಗ ಗುರುತಿಸುವ ಸಲುವಾಗಿ ಇವತ್ತು ಸಾರ್ವಜನಿಕ ಸಭೆ ಕರೆಯಲಾಗಿತ್ತು. ಯಾರಾದರೂ ರೈತರು ಸ್ವಇಚ್ಛೆಯಿಂದ ಸರ್ಕಾರ ಖರೀದಿ ಮಾಡೋಕೆ ಇಚ್ಛಿಸ್ತದೆ. ಈ ಸಂಬಂಧ ಇವತ್ತು ಮೂರು ಜಾಗದಲ್ಲಿ ನಾವು ಸ್ಥಳ ತನಿಖೆ ಮಾಡಿ ಪರಿಶೀಲನೆ ಮಾಡಲಾಗಿದ್ದು, ಮತ್ತು ಎಡಿ ಕನ್ನಡ ಮತ್ತು ಯುವಜನ ಮತ್ತು ಕ್ರೀಡಾ ಇಲಾಖೆಯವರು ಸಹ ನಾಳೆ ಬಂದು ಅವ್ರನ್ನೂ ಸಹ ಸ್ಥಳ ತನಿಖೆ ಮಾಡುವರಿದ್ದು, ಮೂರಲ್ಲಿ ಯಾವುದೇ ಜಾಗ ಅಂತಿಮ ಆಗ್ತದೆ ಅದಕ್ಕೆ ನಾವು ಹೊಸ ತಾಲೂಕಿಗೆ ಕ್ರೀಡಾಂಗಣ ಅವಶ್ಯಕತೆ ಇರುವುದರಿಂದ ಮೂರು ರೈತರ ಮುಂದೆ ಬಂದಿದ್ದಾರೆ. ಮತ್ತು ಸಹ ಇನ್ನೂ ಮುಂಬರುವ ದಿನಗಳಲ್ಲಿ ಯಾರಾದರೂ ಸರ್ಕಾರ ನಿಗದಿಪಡಿಸಿದ ಬೆಲೆಗೆ ಅವ್ರು ಖರೀದಿ ಕೊಡ್ಲತ್ತರ, ಖರೀದಿ ಮಾಡತ್ತರ ಯುವಜನ ಕ್ರೀಡಾ ಇಲಾಖೆಯಿಂದ ನಾವು ಖರೀದಿ ಮಾಡೋಕೆ ತಯಾರಿದ್ದೀವಿ ಹುಲಸೂರು ತಾಲೂಕಿನಲ್ಲಿ. ಈಗ ಮೂರಲ್ಲಿ ಯಾವ್ದಾರು ಒಂದು ನಾವು ಫೈನಲ್ ಮಾಡ್ತೀವಿ.